ನೀನೆಷ್ಟೇ ಹೇಳಿದ್ರು ಈ ಭಸ್ಮವನ್ನು ನಾನು ಧರಿಸುವುದಕ್ಕೆ ಸಾಧ್ಯವೇ ಇಲ್ಲ. ಈ ಭಸ್ಮವನ್ನು ಧರಿಸಿದರೆ ಬರಬಹುದಾದ ಅನಾಹುತ ಅದಕ್ಕಿಂತ ಕಡಿಮೆ ಅನಾಹುತ ಯಾವುದಾದ್ರೂ ಬಂದಿತ್ತು ನಾನು ಕೆಳಗೆ ಬಿಸೋಡಿದರೆ. ಹಾಗಾಗಿ ಇನ್ನು ಹೆಚ್ಚು ಹೊತ್ತು ಈ ಕಲ್ಲು ಮಿಶ್ರಿತವಾದ ಭಸ್ಮವನ್ನು ನಾನು ಕೈಯಲ್ಲಿ ಹಿಡಿದಿರಲಾರೆ. ಬಂದದ್ದೆಲ್ಲ ಬರಲಿ, ಏನು ಮಾಡ್ತದ ನೋಡ್ತೇನೆ.
ದಾನವನು ಮೇಲಾಯುತ್ತಿರೇ
ಏನ್ ಮಾಡ್ತಾ ಇದ್ದಾನೆ
ದಾನವನು ಮೇಲಾಯುತ್ತಿರೇ ಪಂಚಾನನನು ದಿಟಗೈದು ಜ್ಞಾನದೇ
ಪಾರ್ವತಿ?
ಪಂಚಾನನನು ದಿಟಗೈದು ಜ್ಞಾನದೇ
ಯಾಕೆ ಹೀಗಾಯಿತು?
ತಾನುಗೆಲೈ ಭಸ್ಮದಿಯು ಜನಿಸಿರ್ಪೈ ಇವನೆನುತ
ನಾನು
ಭಸ್ಮದಿಯು ಜನಿಸಿರ್ಪೈ ಇವನೆನುತ ದಾನವನು ಮೇಲಾಯುತ್ತಿರೇ ಆ ಆ
ಪಾರ್ವತಿ, ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ನೀನಾಗಿಯೇ ಎಣಿಸಿದಂತೆ ಅಭಿಮಂತ್ರಿಸಿದ ಭಸ್ಮದಲ್ಲಿ ಕಲ್ಲು ಇತ್ತು ಎನ್ನುವ ಕಾರಣದಿಂದ ನಾನದನ್ನ ಬೀಸುಟ್ಟೆ. ನಾನು ಬಿಸುಟಿದ ಭಸ್ಮದಿಂದ ಹುಟ್ಟಿ ಬಂದವನಿವನು. ಹೌದಾ? ಕೂಗ್ತಾನೆ ನೋಡು. ಈಗ ಕೂಗುವುದಕ್ಕೂ ಆಗ್ತಾ ಇಲ್ಲ. ಯಾಕೆ ಹೀಗಾಯ್ತು?
ಯಾಕೆ ಹೀಗಾಗಿದೆ?
ನೀನ್ ಯಾಕೆ ಇಷ್ಟು ಚಿಂತೆ ಮಾಡ್ತಾ ಇದ್ದಿ?
ಸ್ವಾಮಿ, ಒಮ್ಮೆ ಭಯ ಆಗುವುದಿಲ್ಲ.
ಯಾಕೆ ಭಯ? ಹುಟ್ಟಿದ ಮಗು ಹತ್ರ ಭಯವ?
ಹುಟ್ಟಿದ ಮಗು ಅಲ್ವಾ?
ನಿನಗೊಂದು ಹೇಳ್ತೇನೆ ಕೇಳು. ಹುಟ್ಟಿದ ಮಗು ಅಳಲಿಲ್ಲ ಅಂದ್ರೆ ಕಾಲು ಹಿಡಿದು ಬೆನ್ನಿಗೆ ಹೊಡಿತಾರೆ. ಹೌದಾ?
ಹೌದು.
ನೀನು ಎಂತ ಪುಣ್ಯವಂತೆ, ಹುಟ್ಟಿದ್ದಾನೆ ಮಗ, ಎಂತ ಬೊಬ್ಬೆ ಇಡ್ತಾನೆ, ಸಂತೋಷ ಪಡಬೇಕೆ? ಆದರೂ ಆಸುರಿ ಪ್ರವೃತ್ತಿಯಿಂದ ಕೂಡಿದವನಾದ್ರಿಂದ ಅವನು ದೈತ್ಯಾಕಾರಿಯಾಗಿ ಬೊಬ್ಬಿಡ್ತಾ ಇದ್ದಾನೆ, ತಿಂಬೆ ಅಂತ ಬರ್ತಾ ಇದ್ದಾನೆ. ಯಾಕೆ ಹಾಗೆ? ಹಸಿವೆ, ಹಸಿವೆ ಆಗಿದೆ.
ಹಸಿವಾಗಿರ್ಬೋದು.
ಹಾಗಾಗಿ ಮೊತ್ತ ಮೊದಲಿಗೆ ಅವನ ಹಸಿವನ್ನ ನಿವಾರಿಸಬೇಕು. ಅದು ಹೇಗೆ?
ಹೇಗ್ ಮಾಡು?
ಹೇಗೆ? ಈಗ ಅವನು ಆ ಕಡೆ ನಿಂತಿದ್ದಾನೆ, ನನ್ನ ಕಡೆ ಕರಿಬೇಕಾದ್ರೆ ಏನ್ ಮಾಡ್ಬೇಕು?
ನೀವೇ ಕರೆಯಬೇಕು.
ಹೌದಾ? ಈಗ ಅವನ ತಲೆ, ಹೌದಾ? ಈಗ ಅವನ ತಲೆ ಮೇಲೆ ಕೈ ಇಟ್ಟರೆ ಅವನ ಹೊಟ್ಟೆ ತುಂಬುತ್ತದೆ. ಹೇಗೆ ಗೊತ್ತಾ? ಆ ನೀನ್ ನೋಡ್ಲಿಲ್ಲ ಇದನ್ನ? ಓಂ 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 ಅನ್ಬಾರ್ದು, ಓಂ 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 ಹೇಳು. ಹೊಟ್ಟೆ ತುಂಬಿದಾಗ ಬರುವ ಓಂಕಾರಕ್ಕೆ ಹೆಸರು ಅದೇ. ಹೌದಾ? ಈಗ ನೀನು ಹೆದರುವುದು ಬೇಡ, ಈಗ ಕೆಳಗಿಳಿ. ಅಯ್ಯ, ಹೊಟ್ಟೆ ತುಂಬಿದ ಹುಲಿಯಾದರೂ, ಹೊಟ್ಟೆ ತುಂಬಿದ ಹುಲಿ ಜಿಂಕೆಯ ಹಿಂಡಿನ ಮಧ್ಯೆ ಹೋದಾಗಲೂ ಜಿಂಕೆಗಳ ಹೆದರುವುದಿಲ್ಲ. ಯಾಕೆ? ಅವುಗಳಿಗೆ ಗೊತ್ತಿರ್ತದೆ ಈ ಹೊಟ್ಟೆ ತುಂಬಿದೆ ಈ ಹುಲಿಯದ್ದು. ಬಾ ಕೆಳಗಿಳಿ. ಇಲ್ಲ ಇಲ್ಲ, ನೀನೇನು ಹೆದರ್ಬೇಡ. ಇನ್ನೂ ಈ ನಮ್ಮ ಮಗನಿಂದ ನಿನಗೇನು ತೊಂದರೆ ಇಲ್ಲ. ಹಾ, ಈಗ ಇವನನ್ನು ಮಾತಾಡಿಸ್ಬೇಕಲ್ಲ, ಏನು ಹೇಳಿದ್ದಾರೆ?
ಮಾತಾಡು. ಏನು?
ಮನೆಯೇ ಮೊದಲ ಪಾಠಶಾಲೆ, ಆಮೇಲೆ
ತಾಯಿಯೇ
ಬಾ ಹೇಳಿ.
ಬೇಡ ಸ್ವಾಮಿ, ಬೇಡ, ನೀವೇ ಮಾತಾಡಿ.
ಅಲ್ಲೇ ನೀನು ಹೇಳಿದ್ರೆ ಕೇಳುವುದು. ಮಕ್ಕಳು ಯಾವಾಗಲೂ ಮನೆಯಲ್ಲಿ ತಾಯಿ ಹೇಳಿದ್ದನ್ನೇ ಕೇಳುವುದು. ಬೇಡ ಬಿಡು. ಅಂತೂ ನೀನೇನು ಹೇಳ್ತಿ? ನನ್ನ ಪ್ರಮಾದದಿಂದ ನೀವು ಬೀಸುಟ್ಟಿದ್ದು, ನೀವೇ ನೋಡ್ಕೊಳ್ಳಿ.
ಖಂಡಿತ.
ಹಾ ಹಾ, ಹೇಗೆ ಇದು? ಹೇಗೆ
ನಿಮ್ಮ ಮಗ ನಿಮ್ಮ ಹಾಗೆ ಮಾಡ್ತಾನೆ.
ಏನ್ ಮಾತಾಡ್ತೀಯ ನಾನ್ ನಿನ್ನನ್ನು ಮದುವೆ ಆದವಾಗಿಂದ ಇವತ್ತಿನವರೆಗೆ ಹೀಗೆ ಮಾಡಿದ್ದು ಯಾವಾಗ ನೋಡಿದ್ದೀನಿ ನೀನು?
ಈಗ
ಹಾ, ಹಾಗೆ ಮಕ್ಕಳು ಮಕ್ಕಳು ಅಂತಂದ್ರೆ ಕನ್ನಡಿ ಇದ್ದ ಹಾಗೆ.
ಆ, ಅದೇ ಈಗ ಮಾಡಿದರೆ
ಕನ್ನಡಿಯ ಮುಂದೆ ನೀನು ಏನು ಮಾಡಿದಿ, ನಿನಗೇನ್ ತೋರ್ತದೆ? ಏನು ಮಾಡಿದೀಯೋ ಅದೇ ತೋರ್ತದೆ. ಅದಕ್ಕೆ ಸ್ವಚ್ಛ ಹೃದಯ ಅಂದ್ರೆ ಕನ್ನಡಿಯ ಹಾಗೆ. ಆ, ಅಲ್ಲಿವರೆಗೆ ಹೋಗಬೇಡ, ಇಲ್ಲಿವರೆಗೆ ಅಷ್ಟೇ ಇರು. ನಾನು
ನಾನು
ಮೊದಲ ಶಬ್ದ ಅಲ್ವಾ, ಪ್ರಥಮ ವಿಭಕ್ತಿ ಮೊದಲು ನಾನು. ದ್ವಿತೀಯ ವಿಭಕ್ತಿ ಯಾವುದು? ನೀವು ವ್ಯಾಕರಣ ಪಾಠ ಮಾಡಿದಾಗ ನನ್ನದು.
ಪಾಠ ಅವನಿಗೆ ಬೇಕು.
ಹೌದೇ, ಅವನಿಗೆ ಬೇಕಾದ್ರೂ ನಿನಗೆ ಹೇಳಿಕೊಡುವ ಹಾಗೆ ಮಾಡಿ ಅವನಿಗೆ ಹೇಳಿಕೊಡುವುದು. ಅರ್ಥ ಮಾಡ್ಕೋ. ನೇರ ಅವನಿಗೆ ಹೇಳಿಕೊಟ್ರೆ ನಾನು ಇವತ್ತು ಈ ವರ್ಷಕ್ಕೆ ಅವನಿಗೆ ಹೇಳಿ ಮುಗಿಸ್ಲಿಕ್ಕೆ ಆಗುವುದಿಲ್ಲ. ನಾನು
ನಾನು ನಿನ್ನ ತಂದೆ.
ನಿನ್ನ ತಂದೆ. ಹಾ, ಈಗ ಜೋಡಿಸಿ ಹೇಳು, ನಾನು ನಿನ್ನ ತಂದೆ.
ನಾನು ನಿನ್ನ ತಂದೆ.
ಏನು ಹೇಳ್ತಾ ಇದ್ದಾನೆ ಅವನು? ಛೇ, ಛೇ, ಶಿವ ಶಿವ.
ಓ, ಅದು ಹಿಂದ್ ಮುಂದೆ ಕನ್ನಡಿ. ಆದ್ರೆ ಒಂದು ಕನ್ನಡಿಯಲ್ಲಿ ಬಲಗೈ ಎತ್ತಿದ್ರೆ ನಮಗೆ ಕಾಣುವುದು ಎಡಗೈ ಎತ್ತಿದ ಹಾಗಲ್ವೋ? ಹಾಗಾದ್ರೆ ಕನ್ನಡಿಯಲ್ಲಿ ಎಡಗೈ ಎತ್ತಿದ ಹಾಗೆ ಕಾಣಬೇಕಾದ್ರೆ ಯಾವ ಕೈ ಎತ್ತಬೇಕು?
ಬಲಗೈ
ಆ, ಎಂತ ಒಳ್ಳೆ ಉತ್ತರ ಕೊಟ್ಟಿ ನೀನು, ಬಹಳ ಸಂತೋಷ ಆಯ್ತು. ನೀನು ನನ್ನ ತಂದೆ.
ನೀನು ನನ್ನ ತಂದೆ.
ನೋಡಿದ್ಯಾ ಹೇಗೆ?
ಬಲಗೈ ಎತ್ತಿ ಸರಿ.
ಈಗ ಬಲಗೈ ಎತ್ತಿದ್ ಸರಿ. ನಾನು ನಿನ್ನ ಮಗ,
ನಾನು ನಿನ್ನ ಮಗ.
ನೀನಪ್ಪ ನಾನು ಮಗ.
ನೀನಪ್ಪ ನನ್ನ ಮಗ.
ನೂರು ಸಲ ಹೇಳು.
ನೀನಪ್ಪ ನನ್ನ ಮಗ. ನಾನು ಮಗ ಆದ್ರೂ ನೀನಪ್ಪ.
ಹಾ, ನೋಡಿದ್ರೆ ಹೌದಾ?
ಅಪ್ಪ ಮಗ ಮಗ ಅಪ್ಪ.
ಹಾ, ಮಗ ಮಗ. ಆಹಾ, ಅದು ಹಾಗೆ ಯಾವುದು?
ಅದೇನದು?
ಅದೇ ಕನ್ನಡಿ. ಈಗ ಮೊದಲು ಮಾಡಿದಾಗ ತಪ್ಪು ನಾನು ಮಾಡುವುದಿಲ್ಲ. ಈಗ ಮೊದಲೇ ಎಡಗೈ ಬೇಕಾದ್ರೆ ಬಲಗೈ ತೋರಿಸ್ತೇನೆ. ಅವಳು ನಿನ್ನ ತಾಯಿ.
ಅವಳು ನಿನ್ನ ತಾಯಿ.
ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು, ಹಾಗಲ್ಲ. ಅವಳು ನನ್ನ ತಾಯಿ,
ಅವಳು ನನ್ನ ತಾಯಿ.
ಅವಳು ನಿನ್ನ ಹೆಂಡತಿ.
ಅವಳು ನಿನ್ನ ಹೆಂಡತಿ.
ನಿನ್ನ ಹೆಂಡತಿ ನನ್ನ ತಾಯಿ, ನನ್ನ ತಾಯಿ ನಿನ್ನ ಹೆಂಡತಿ. ನೂರು ಸಲ ಹೇಳು.
ನನ್ನ ತಾಯಿ ನಿನ್ನ ಹೆಂಡತಿ.
ಹಾ
ನನ್ನ ಹೆಂಡತಿ ನಿನ್ನ ತಾಯಿ ಅಲ್ಲ, ಅವಳ ತಾಯಿ ನಿನ್ನ ಹೆಂಡತಿ.
ಹಾ, ಇದಕ್ಕೆ ಅಲ್ಲ, ಇದು ಕೃತ್ರಿಮ ಬುದ್ಧಿವಂತಿಕೆ, ಹೊಸದಿದು, ಗೊತ್ತಾಯ್ತಾ ನಿನಗೆ? ಹಾ, ಹೇಳು.
ಅಪ್ಪ
ಹಾ, ನಾನಪ್ಪ.
ಹಾ, ಅವಳ ತಾಯಿ, ನಾನು ಮಗ.
ಹೌದು, ಸುಖಿ ಸಂಸಾರ ಮಗ.
ಅಪ್ಪ ಅಮ್ಮ ಮಗ ಅಲ್ವಾ?
ಹೌದು, ಅಪ್ಪನಿಗೆ ಹೆಸರುಂಟು,
ಅಪ್ಪ ಇವಳ ಅಮ್ಮ.
ಅಮ್ಮ ಅಮ್ಮನಿಗೆ ಹೆಸರುಂಟು.
ಅಪ್ಪ ಅಲ್ಲೋಡಿ, ದೊಡ್ಡ ಹೊಟ್ಟೆ, ಉದ್ದ ಮೂಗು, ಎಲ್ಲರೂ ಆಗಿಲ್ವೇ ಅಲ್ಲ.
ಹಾ ಹಾ ಹ್ಮ್ ಹಾ ಇಲ್ಲ,
ಇಲ್ಲಿ ಯಾರು ಅವರಾಗಿಲ್ಲ. ಹೋಗಿ ಅವನ ಮೂಗಲ್ಲಿ.
ನೀನು ಹೇಳಿದ್ದೇ ಸಾಕು.
ಹಾ
ಮೊದಲನೆಯದಾಗಿ ಅದು ಮೂಗಲ್ಲ, ಅದು ಆನೆಯ ಸೊಂಡಿಲು.
ಹಾ ಓಹೋ.
ನನಗೆ ನಿನಗೆ ಇವಳಿಗೆ ಇರುವ ಹಾಗೆ ಮೂಗಿನ ಜಾಗದಲ್ಲಿ ಸೊಂಡಿಲಿರುವುದರಿಂದ
ಈಗಪ್ಪ ಅಪ್ಪ ಅದು ಆನೆಯ ಕೊಂಡಿಲ್ಲ. ಆನೆ ಯಾರು? ನಿಮ್ಮ ತಮ್ಮನ?
ಹ್ಮ್ ಅದು ನನ್ನ ತಮ್ಮನ ಮಗ ಅವನಿಂದಲ ಹಾಗಲ್ಲಯ್ಯ, ಪ್ರಮಾದದಿಂದ ನನಗೆ ಏನೋ ಕೋಪ ಬಂದು ತಲೆ ಕತ್ತರಿಸಿಬಿಟ್ಟೆ.
ಹೌದಾ? ನನಗೆ ಗೊತ್ತಿಲ್ಲ. ಹಾ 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 ಹೋ ಹೋ
ನಾ ಜನ ಅಂತವ, ಕೆಟ್ಟ ಸಿಟ್ಟು ಬಂತು ಅಂದ್ರೆ ಹುಟ್ಟಿದ ಮಗಂತಲೂ ನೋಡುವುದಿಲ್ಲ.
ಹೋ ಹೋ ಹಾ
ಆಮೇಲೆ
ಒಟ್ಟಲ್ಲಿ ಹೋದ್ರೆ ಜನ ಸರಿ ಇಲ್ಲ.
ಅವ ಸರಿ ಇದ್ದಾನೆ ನನಗೆ ಅದು ಇವತ್ತು ಹುಟ್ಟಿ ನೀ ನಾನೇ ಸರಿ ಇಲ್ಲ ಅಂದ್ರೆ ಹೇಗೆ?
ಅಲ್ಲ, ಅವನಾಗಿ ಅಲ್ಲಲ್ಲ ಕೇಳಿದ್ದು, ನಾನು ಕೇಳಿದ್ದೆ.
ನೀನ್ ಕೇಳು.
ಹಾ ಹಾ
ಅವನು ಆನೆಯ ಮುಖವನ್ನು ಹೊತ್ತಿರುವುದರಿಂದ ಅವನು ಗಣೇಶ, ವಿನಾಯಕ.
ಹಾ ಓಹೋ ಓಹೋ
ಮೊದಲ ಪೂಜೆ ಅವನಿಗೆ.
ಹೌದಾ?
ತ್ರಿಮೂರ್ತಿಗಳಾದ ನಾನು ಈಶ್ವರ, ವಿಷ್ಣು, ಬ್ರಹ್ಮ ಈ ಮೂರು ಜನರಿಗಿಂತ ನಂತರ ಹುಟ್ಟಿದವನಾದರೂ ಇವತ್ತಿಗೂ ಯಾವ ಪೂಜೆ ಇದ್ರೂ ಗುರುವಿಗೆ, ಗಣೇಶನಿಗೆ ಮೊದಲ ಪೂಜೆ
ಹಾ ಮತ್ತೆ ಅವ್ರು ಬೇರೆ ಇದ್ದಾರೆ. ಹಾ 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 ನಿಮ್ಮ ಮಗ ಎನ್ನುವ ಕಾರಣಕ್ಕಾಗಿ ಮೊದಲು ಪೂಜೆ ಅಲ್ಲ, ಅವ ಶ್ರೇಷ್ಠ.
ಅಲ್ಲ. ಅವನನ್ನು ನೀನು ಧ್ಯಾನಿಸಿದ್ರೆ ನಿತ್ಯ ಬೆಳಿಗ್ಗೆ ಎದ್ದು ಮೊಟ್ಟ ಮೊದಲಿಗೆ ಓಂ ಗಣೇಶಾಯ ನಮಃ ನನ್ನ ಕಾರ್ಯ ಸಿದ್ಧಿಸ್ತದೆ.
ಹಾ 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 ಹಾ
ಅಣ್ಣ ಗಣಪಣ್ಣ ಅಂತ ಹೇಳಬೇಕು.
ನಮೋ ನಮಃ. ಅಪ್ಪ ಅಲ್ಲೋಡೆ, ಉದ್ದ ಕೂದಲು, ಕೆಂಪಾದ ಕಣ್ಣು, ಇಂತಿಂತ ಕಣ್ಣು ಬಿಟ್ಟುಕೊಂಡು ನನ್ನೇ ನೋಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹಾ ಹಾ
ಹೆಚ್ಚು ಕಡಿಮೆ ನನ್ನ ಹಾಗೆ ಇದ್ದಾರೆ ನೋಡುವುದಕ್ಕೆ.
ಇದು ಮೊದಲನೇ ಬಾರಿ ಅವನಿಗೆ ಕನ್ನಡಿ ಮಾಡಿದಾಗ ಆಗಿದೆ.
ಯಾರಲ್ಲ?
ಯಾರವ?
ಹಾ ಹಾ
ಅವನು ನಿನಗೆ ಅಣ್ಣ, ಅವನು ಮತ್ತೆ ಯಾರು ಅಲ್ಲ ಮಗನೇ.
ಹಾ
ನಾನೊಮ್ಮೆ ಕ್ರೋಧೋದಿಕ್ತನಾಗಿ ನನ್ನ ಜಟೆಯನ್ನ ನೆಲಕ್ಕೆ ಬಿಸಿದಾಗ ಹುಟ್ಟಿದವ ವೀರಭದ್ರ ಅಂದ್ರೆ ಅವನೇ.
ಹಾ ಹಾ ಈಗ ಗೊತ್ತಾಯ್ತು, ನನ್ನ ಅಪ್ಪನಿಗೆ ಸಿಟ್ಟು ಬಂದಾಗೆಲ್ಲ ಮಕ್ಕಳು ಹುಟ್ಟುತ್ತಾರೆ ಅಲ್ವಾ?
ಹ್ಮ್ ಹೌದು ಹೌದು.
ಗಣೇಶನೂ ಹಾಗೆ ಆಗುತ್ತೆ.
ದೇವರ್ಕರ್ಗಳಿಗೆಲ್ಲ ಸಿಟ್ಟು ಬಂದಾಗ ಮಕ್ಕಳೇ ಹುಟ್ಟುತ್ತಾರೋ ಅಲ್ಲಿ ಹೇಳಿಕ್ಕೆ ಆಗುದಿಲ್ಲ, ಏನೇನು ಹುಟ್ಟಿತು.
ಹಾ ಹಾ ಅಲ್ಲಿ ಒಳ್ಳೆ ನಿನಗೆ ಮಕ್ಕಳೇ ಹುಟ್ಟುತ್ತಾರೆ, ಸಂತೋಷ.
ಸಂತೋಷ.
ಅವನು ನನಗಣ್ಣ.
ವೀರಭದ್ರ ಭದ್ರಣ್ಣ ಅಂತ ಹೇಳು,
ನಮೋ ನಮಃ. ಯಾವುದೋ ಒಟ್ಟಿನಲ್ಲಿ ಅಲ್ವಾ?
ಅಣ್ಣ. ಹೌದು.
ಇಲ್ಲಿ ಕಾಣುತ್ತಿರುವುದೆಲ್ಲ
ಹಾ, ಅಲ್ಲಿ ನೋಡು, ಆರು ತಲೆಯ ಒಬ್ಬ ನಡ್ಕೊಂಡು ಬರ್ತಾ ಇದ್ದಾನೆ. ಹೌದಾ?
ಅವನಿಗೆ ತಲೆ ಸರಿ ಇಲ್ಲ.
ಏ ಸಹ ತಲೆ ಸರಿ ಇಲ್ಲ ಅಂದ್ರೆ ಹಾಗೆ, ಒಂದು ತಲೆ ಇಲ್ಲದೆ ಇರುವುದರಿಂದ ತಲೆ ಸರಿ ಇಲ್ಲದವನು ಅಂತ.
ಹಾ ಈಗ
ಹಾಗೆ ಅಲ್ಲಪ್ಪ, ಷಡಾನನ ಅಂತ ಅವನ ಹೆಸರು.
ಹೋ ಹೋ ಹಾ
ಹಿಂದೊಬ್ಬ ತಾರಕಾಸುರ ಅಂತ ಇದ್ದ, ಅವನನ್ನ ಕೊಲ್ಲುವುದಕ್ಕೆ ಅರವತ್ತೊಂದನೆಯ ದಿನದಲ್ಲಿ ಅಷ್ಟೇ ಹುಟ್ಟಿ ಆದಾಗ ಹೋಗಿ ಕೊಂದವ.
ಹಾ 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 ವಿಶೇಷವೇ ಅಲ್ಲ ಬಿಡು.
ಯಾವುದು?
ಹುಟ್ಟಿದ ಮೊದಲನೇ ದಿನ ನಾನು ಇಷ್ಟು ದೊಡ್ಡವಾಗಿದ್ದಾನೆ.
ನೀನು ಸತ್ಯ ಯಾರನ್ನೋ ಕೊಂದೆ ಅಂತ ಒಂದು ಹೇಳಲಿಲ್ಲ ಅಲ್ಲ.
ಇಲ್ಲಪ್ಪ.
ಅವನು ಷಡಾನನ ಷಣ್ಮುಖ ನಿನಗೆ.
ಹಾ ಅಣ್ಣ ನಮೋ ನಮಃ.
ಹಾ, ಈಗ
ಈ ಕಾಣುತ್ತಿರುವುದೆಲ್ಲ ಯಾರು?
ಇದೆಲ್ಲ ವಿಶಾಲವಾದ ಪ್ರಪಂಚ ಮಗನೇ.
ಇಲ್ಲಿರುವವರೆಲ್ಲ ಯಾರು?
ಇವರೆಲ್ಲ ನನ್ನ ಗಣಗಳು. ಹರಗಣ.
ಹಗರಣ.
ಹಗರಣ ವ್ಯವಸ್ಥೆ ಇಲ್ಲದೆ ಹೋದ್ರೆ, ವ್ಯವಸ್ಥಿತವಾಗಿಯೇ ಇದ್ರೆ ಹರಗಣ.
ಹ ಅಪ್ಪ ಇವ ಗಣಪ, ಇವ ಸುಬ್ರಹ್ಮಣ್ಯ, ಅವ ವೀರಭದ್ರ, ನೀನು ಈಶ, ಅವಳು ಪಾರ್ವತಿ.
ಹಾ ಹಾ ಹೌದು. ನಾನು ಈಶಾ, ನಿನ್ನಮ್ಮ ಪಾರ್ವತಿ. ಒಳ್ಳೆ.
ನನ್ನ ಹೆಸರೇನು?
ಹಾ, ನೋಡಿದೀಯನೇ? ಎಲ್ಲಿಯಾದರೂ ನಿನಗೆ ಹುಟ್ಟಿದ ಮಕ್ಕಳಲ್ಲಿ ಹುಟ್ಟಿದ ಮರುಗಳಿಗೆಯಲ್ಲಿ ನನ್ನ ಹೆಸರೇನು ಅಂತ ಕೇಳಿದ ಮಕ್ಕಳಿದ್ದಾರೆ?
ಇಲ್ಲವಪ್ಪ.
ನೋಡುವ, ಒಂದು ಹೆಸರಿಡು, ಅದಾದ್ರೂ ಮಾಡು.
ಹೆಸರಿಡುವುದಾ?
ಹಾ ಹಾ
ಅಮ್ಮ ಬರ್ಲಿಲ್ಲ, ಹೇರ್ಲಿಲ್ಲ,
ಆ
ಹೇಳಿ.
ಲಾಲನೆ ಪಾಲನೆ ಅಂತೂ ಮಾಡ್ಲೇ ಇಲ್ಲ. ಒಂದ್ ಹೆಸರಾದ್ರೂ ಇಟ್ಬಿಡುವಾಗ.
ಹಾ, ಅಷ್ಟಾದ್ರೂ ಮಾಡು ಅಂತ ಅವನು ಹೇಳುದು
ಎಷ್ಟೇ ಆದ್ರೂ ಮಗ ಅಲ್ವ ಸ್ವಾಮಿ, ಅಲ್ವಾ?
ಅಲ್ವಾ? ನಿನಗೆ ಮಗ ಅಲ್ವಾ? ಹಾ, ಹೇಳು, ಒಂದು ಹೆಸರು ಹೇಳು.
ಹಾಗಾಗಿ ಗುಂಡು ಗುಂಡಿಗೆ ಕಾಣ್ತಾ ಇದ್ದಾನೆ, ಗುಂಡಪ್ಪ ಅಂತ ಹೆಸರಿಟ್ಬಿಡೋಣ.
ಹಾ,
ಒಳ್ಳೆ ಹೆಸರಪ್ಪ, ಒಳ್ಳೆ ಹೆಸರು.
ಅಯ್ಯೋ ಬೇಡಪ್ಪ, ಒಳ್ಳೆ ಹೆಸರು.
ನಾನು ಗುಂಡ, ಗುಂಡಪ್ಪ, ಇವನು ಗುಂಡಪ್ಪ, ಅವಳು ಗುಂಡಮ್ಮ.
ಹಾ, ನಾನು ಅಪ್ಪ. ಬೇಡ ಬೇಡ. ಅದು ಭೂಲೋ ಭೂಲೋ ಭೂಲೋಕದಲ್ಲಿ ಒಂದು ಮಾವಿನ ಹಣ್ಣಿದೆ, ಗುಂಡಪ್ಪ ಅಂತ. ಇವನ ಹೆಸರು ಗುಂಡಪ್ಪ ಇಟ್ಟರೆ ಅದಕ್ಕೆ ಅವನ ಹೆಸರು ಇಡುದು ಬೇಡ, ನಾನೇ ಅವನ ಹೆಸರು ಇಡ್ತೇನೆ.
ನೀವೇ ಯಾವ್ದಾದ್ರು ಹಾ ಹಾ ಹಾಗೆ.
ಮಗನೇ,
ಮತ್ತೆ ಭಸ್ಮಾಸುರನೆಂಬ ಪೆಸರಿಟ್ಟು
ಹೀಗಿಟ್ರೆ ಹೇಗೆ?
ಮತ್ತೆ ಭಸ್ಮಾಸುರನೆಂಬ ಪೆಸರಿಟ್ಟು ಯಾವತ್ತೆಲ್ಲ ವಿಷಯವು ಸೂಚಿಸುತ್ತ, ಯಾವತ್ತೆಲ್ಲ ವಿಷಯವನ್ನು ಸೂಚಿಸುತ್ತ ಅರಸಿ ತಂದಿತ್ಯನಗೆ ಭಸ್ಮವನು ದಾಸನಾಗಿರು ಮಿಕ್ಕವರ ತೆರನೆಂದಾಗ.
ಅಷ್ಟು ಮಾತ್ರ ಅಲ್ಲ
ಅರಸಿ ತಂದಿತ್ತನಗೆ ಭಸ್ಮವನು ದಾಸನಾಗಿರು ಮಿಕ್ಕವರ ತೆರನೆಂದ. ಆಗ
ಮಗನೇ, ಯಥಾರ್ಥಕ್ಕಾದರೆ ತಂದೆಗೆ ಮಕ್ಕಳನ್ನ ಕರೆಯುವುದಕ್ಕೆ ಹೆಸರು ಬೇಡ, ಮಗನೇ ಅನ್ನುವುದೇ ಧಾರಾಳ ಸಾಕಾಗ್ತದೆ.
ಅಪ್ಪ. ಆ.
ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಯಕ್ಷ ಕಲಾಕುಸುಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋಗಳನ್ನು ವೀಕ್ಷಿಸಿ.